ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ.
ಶುರುವಿನಲ್ಲಿ ಇಲ್ಲಿ ರೂಮ್ ನಲ್ಲಿ ಮಲ್ಲಿ ಕುತ್ಕೊಂಡಿರ್ತಾರೆ. ಆಗ ಜಯದೇವ್ ರೂಮಿಗೆ ಬಂದು ನೋಡಿದಾಗ ಶಾಕ್ ಆಗುತ್ತೆ. ಮಲ್ಲಿನ ನೋಡ್ಬಿಟ್ಟು ಇನ್ನೂ ಶಾಕ್ ಆಗುತ್ತೆ. ಅಯ್ಯೋ, ಇವಳು ಯಾಕೆ ಬಂದ್ಲು? ಇಷ್ಟು ದಿನ ತುಂಬಾ ಚೆನ್ನಾಗಿ ಇದ್ದೆ ದಿಯ ಜೊತೆ, ಇನ್ಮೇಲೆ ಇವಳ ಕಾಟ ಹೇಗ್ ತಡ್ಕೊಳ್ಳೋದು, ಇವಳು ಯಾಕೆ ಬಂದ್ಲು ಅಂತ ಯೋಚನೆ ಮಾಡ್ತಾ ಅಲ್ಲೇ ನಿಂತ ಇರ್ತಾರೆ. ಆಗ ಮಲ್ಲಿ, ಏನ್ರಿ ಈಗ ಬಂದ್ರಾ ಅಂತ ಕೇಳ್ತಾರೆ. ಆಗ ಜಯದೇವ್ ಹೌದು ಮಲ್ಲಿ ಅಂತಾರೆ. ಆಗ ಮಲ್ಲಿ ಬನ್ನಿ ಊಟ ಮಾಡೋಣ ಅಂತ ಕರೀತಾರೆ. ಆಗ ಜಯದೇವ್ ಹೇಳ್ತಾರೆ, ನೋಡು ಮಲ್ಲಿ, ನಂದು ಊಟ ಆಯ್ತು, ನೀನಿನ್ನು ಊಟ ಮಾಡಿಲ್ವಾ ಮಲ್ಲಿ ಅಂತ ಜಯದೇವ್ ಕೇಳ್ತಾರೆ. ಆಗ ಮಲ್ಲಿ ಇಲ್ಲ, ನಂದು ಊಟ ಆಗಿಲ್ಲ ಅಂತ ಹೇಳ್ತಾರೆ. ಓ, ನಂದು ಊಟ ಆಗೋಯ್ತು ಮಲ್ಲಿ, ನೀನ್ ಬರ್ತೀಯ ಅಂತ ನನ್ಗೆ ಗೊತ್ತಿರ್ಲಿಲ್ವಲ್ಲ ಅಂತ ನಾಟಕ ಮಾಡ್ತಾರೆ. ಇಲ್ಲಿ ಮಲ್ಲಿಗೆ ಜಯದೇವ್ ನೋಡಿದ್ರೆ ತುಂಬಾ ಕೋಪ ಬರ್ತಾ ಇರತ್ತೆ. ಆದ್ರೂ ಕೂಡ ನಗ್ತಾ ಇರ್ತಾರೆ. ಯಾಕಂದ್ರೆ ದಿಯಾನ ಜೊತೆ ಯಾವಾಗ್ಲೂ ಇರೋದನ್ನ ನೋಡ್ತಾ ಇದ್ರೆ ಮಲ್ಲಿಗೆ ಇನ್ನೂ ಕೋಪ ಬರ್ತಾ ಇರತ್ತೆ. ಆದ್ರೂ ಸುಮ್ನೆ ಹೊರಗಿಂದ ನಗ್ತಾನೆ ಇರುತ್ತಾರೆ. ಆಗ ಈ ಕಡೆ ಜಯದೇವ್ ಮತ್ತೆ ರಾಜೇಂದ್ರ ಜೊತೆ ಸೇರ್ಕೊಂಡು ಸುಧಾನ ಸಾಯಿಸುವ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಆಗ ಭೂಪತಿ, ನೀನು ಹುಷಾರಾಗಿರು, ಸಮಸ್ಯೆ ನಿನ್ನ ಮೇಲೆ ಹಾಕೋಬೇಡ ಅಂತ ಹೇಳೋದನ್ನ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾರೆ. ಹೇಗಾದ್ರೂ ಸರಿ ಅವರನ್ನ ಸಾಯಿಸ್ಲೇಬೇಕು ಅಂತ ಇಲ್ಲಿ ಜಯದೇವ್ ಪ್ಲಾನ್ ಆಗಿರುತ್ತೆ. ಈ ಕಡೆ ಸುಧಾ ಲಚ್ಚಿನ ಕರ್ಕೊಂಡ್ ಬರ್ಲಿಕ್ಕೆ ಸ್ಕೂಲಿಗೆ ಹೊರಡ್ತಾರೆ. ಆಗ ಭೂಮಿಕಾ ಬಂದು, ಏನ್ ಸುಧಾ ಎಲ್ಲಿಗೆ ಹೋಗ್ತಾ ಇದ್ಯಾ, ದೂರ ಹೊರಡ್ತಾ ಇದ್ಯಾ ಅಂತ ಕೇಳ್ತಾರೆ. ಆಗ ಸುಧಾ, ಇಲ್ಲ ಅತ್ಗೆ, ನಾನು ಲಚ್ಚಿನ ಕರ್ಕೊಂಡ್ ಬರ್ಬೇಕು, ಸ್ಕೂಲಿಗೆ ಹೋಗ್ಬೇಕು, ಲೇಟ್ ಆಯ್ತು ಅತ್ಗೆ ಅಂತ ಇಲ್ಲಿ ಸುಧಾ ಹೇಳ್ತಾರೆ. ಆಗ ಭೂಮಿಕಾ ಅವರು, ಹೌದಾ ಸುಧಾ, ನನಗೂ ಕೂಡ ಮನೇಲಿ ಕುತ್ಕೊಂಡು ತುಂಬಾ ಬೋರ್ ಆಗ್ತಾ ಇದೆ, ಇಲ್ಲಿ ಕುತ್ಕೊಂಡು ಏನ್ ಮಾಡ್ಲಿ, ನಾನು ನಿನ್ ಜೊತೆ ಬರ್ಲಾ ಅಂತ ಕೇಳ್ತಾರೆ. ಆಗ ಸುಧಾ, ಅಯ್ಯೋ ಅತ್ತಿಗೆ, ಅಷ್ಟು ದೂರ ಏನಕ್ಕೆ ಅತ್ತಿಗೆ, ಅಣ್ಣ ನೋಡಿದ್ರೆ ಬೈತಾರೆ, ನೀವು ಬೇರೆ ಪ್ರೆಗ್ನೆನ್ಸಿ ಇವಾಗ, ನೀವು ಹುಷಾರಾಗಿರ್ಬೇಕು ಅತ್ತಿಗೆ ಅಂತ ಹೇಳ್ತಾರೆ. ಆಗ ಭೂಮಿಕಾ, ಅಯ್ಯೋ ಪರವಾಗಿಲ್ಲ ಸುಧಾ, ಕಾರಲ್ಲಿ ಹೋಗಿ ಬರೋದಲ್ವಾ ಅಂತ ಹೇಳ್ತಾರೆ. ಈ ಕಡೆ ಸರಿ ಅತ್ತಿಗೆ ಬನ್ನಿ ಹೋಗೋಣ ಅಂತ ಇಬ್ರು ಕೂಡ ಅಲ್ಲಿಂದ ಹೊರಡ್ತಾರೆ. ಮತ್ತೆ ಈ ಕಡೆ ಜಯದೇವ್ ಅವರು ಐದ್ ಜನ ರೌಡಿಗಳಿಗೆ ಕಾಲ್ ಮಾಡಿ, ನೋಡಿ ನಾನು ವಾಟ್ಸಪ್ ನಲ್ಲಿ ಒಂದು ಫೋಟೋ ಕಳ್ಸಿದ್ದೀನಿ ನೋಡಿ, ಅವರನ್ನ ಯಾವುದೇ ಕಾರಣಕ್ಕೂ ಬಿಡಬೇಡಿ, ಅವರನ್ನ ಇಬ್ರನ್ನು ಕೂಡ ಸಾಯಿಸಬೇಕು, ನಾನು ಒಬ್ಳನ್ನ ಸಾಯಿಸ್ಬೇಕು ಅನ್ಕೊಂಡ್ರೆ ಇವತ್ತು ಇಬ್ರು ಒಟ್ಟಿಗೆ ಹೋಗ್ತಾ ಇದ್ದಾರೆ, ಒಂದೇ ಇದ್ರಲ್ಲಿ ಇಬ್ರು ಸಾಯೋ ಇವತ್ತು ಪರಿಸ್ಥಿತಿ ಬಂದಿದೆ, ಈ ಭೂಮಿಕಾನು ಇವತ್ತೇ ಸಾಯೋ ಹಣೆ ಬರ ಇದ್ರೆ ಯಾರು ಏನು ಮಾಡಕ್ಕಾಗಲ್ಲ, ನೋಡಿ ಇಬ್ರು ಫೋಟೋನ ವಾಟ್ಸಪ್ ಅಲ್ಲಿ ಕಳ್ಸಿದ್ದೀನಿ ನೋಡಿ, ಅವರನ್ನ ಆದಷ್ಟು ಬೇಗ ಸಾಯಿಸ್ಬಿಟ್ಟು ನನಗೆ ಇನ್ಫಾರ್ಮ್ ಮಾಡಿ, ನಿಮ್ಗೆ ಇನ್ನು ಕೆಲವೇ ಕ್ಷಣ ಟೈಮ್ ಕೊಡ್ತಾ ಇದ್ದೀನಿ ಅಷ್ಟೇ ಅಂತ ಜಯದೇವ್ ಹೇಳ್ತಾರೆ.
ಆಗ ರೌಡಿಗಳು, ಸರಿ ಬಾಸ್, ನೀವ್ ಹೇಳೋದೇನು ನಾವ್ ಮಾಡೋದೇನು, ನೀವು ಫ್ರೀಯಾಗಿ ಕೂತ್ಕೊಂಡಿರಿ, ಹತ್ತು ನಿಮಿಷ ಅರ್ಧ ಗಂಟೆಯಲ್ಲಿ ನಮ್ ಕೆಲ್ಸನ ಮುಗಿಸಿ ನಿಮ್ಗೆ ನಾವು ಇನ್ಫಾರ್ಮ್ ಮಾಡ್ತೀವಿ ಅಂತ ಆ ರೌಡಿಗಳು ಹೇಳ್ತಾರೆ. ಆಗ ಜಯದೇವ್, ನೋಡಿ ಹುಷಾರಾಗಿ ಹ್ಯಾಂಡಲ್ ಮಾಡಿ, ಯಾವುದೇ ಕಾರಣಕ್ಕೂ ಅವರಿಬ್ರು ಉಳಿಬಾರ್ದು, ಅವರಿಬ್ರು ಸಾಯ್ಲೇಬೇಕು ಅಂತ ಜಯದೇವ್ ಹೇಳ್ತಾರೆ. ಆಗ ಸರಿ ಬಾಸ್ ಅಂತ ಆ ಕಡೆಯಿಂದ ಹೇಳ್ತಾರೆ. ಈ ಕಡೆ ಜಯದೇವ್ಗೆ ಖುಷಿಯಾಗಿ ಫೋನ್ ಕಟ್ ಮಾಡಿರ್ತಾರೆ. ಈ ಕಡೆ ಭೂಮಿಕಾ ಮತ್ತೆ ಸುಧಾ ಸ್ಕೂಲಿಂದ ಲಚ್ಚಿನ ಕರ್ಕೊಂಡು ಹೊರಗೆ ಬರ್ತಾರೆ. ಲಚ್ಚಿ ಅಂತ ಇಲ್ಲಿ ಭೂಮಿಕಾ ಅವರು ಖುಷಿಯಿಂದ ಲಚ್ಚಿನ ಮುದ್ ಮಾಡ್ತಾರೆ. ಆಗ ಅಲ್ಲಿ ಹಿಂದ್ಗಡೆಯಿಂದ ಅವರು ಕೂಡ ಅಲ್ಲೇ ವೇಟ್ ಮಾಡ್ತಾ ಇರ್ತಾರೆ. ಇವ್ರು ಎಷ್ಟು ಹೊತ್ತಿಗೆ ಕಾರ್ ಹತ್ತುತ್ತಾರೆ, ಬೇಗ ಕಾ ಅವ್ರನ್ನ ಉಡಾಯಿಸ್ಬೇಕು ಅಂತ ಅವ್ರ ಪ್ಲಾನ್ ಆಗಿರುತ್ತೆ. ಈ ಕಡೆ ಲಚ್ಚಿನ ಕರ್ಕೊಂಡು ಭೂಮಿಕಾ ಮತ್ತೆ ಸುಧಾ ಇಬ್ರು ಕೂಡ ಸೀದಾ ಬಂದು ಕಾರ್ ಹತ್ತುತ್ತಾರೆ. ಕಾರ್ ಹತ್ಕೊಂಡು ಒಳಗಡೆ ಕುತ್ಕೊಂತಾರೆ. ಹಿಂದ್ಗಡೆಯಿಂದ ಆ ರೌಡಿಗಳು ಅವರನ್ನೇ ಫಾಲೋ ಮಾಡ್ತಾ ಇರ್ತಾರೆ. ಈ ಕಡೆ ಭೂಮಿಕಾ ಹೋಗುವ ಕಾರು ಸೀದಾ ಹೋಗ್ತಾ ಇರುತ್ತೆ. ಸಡನ್ ಆಗಿ ಸ್ಟಾಪ್ ಆಗಿ ಒಂದ್ ಸೈಡ್ ಅಲ್ಲಿ ನಿಲ್ಲಿಸ್ತಾರೆ. ಆಗ ಆ ವ್ಯಕ್ತಿಗಳು ಅವರ ಹಿಂದೆ ನಿಲ್ಲಿಸ್ತಾರೆ. ಏ ಇಲ್ಲೇ ನಿಲ್ಸೋ, ಕಾರ್ ನಿಲ್ಲಿಸ್ಬಿಟ್ಟಿದ್ದಾರೆ, ಯಾಕೋ ಇಲ್ಲೇ ನಿಲ್ಸೋ ಅಂತ ನಿಲ್ಲಿಸ್ತಾರೆ. ಆಗ ಏನಾಗಿರ್ಬೋದು, ಯಾಕೆ ಅವ್ರ ಕಾರ್ ನಿಲ್ಲಿಸಿರ್ಬೋದು, ನಾವು ಫಾಲೋ ಮಾಡ್ತಾ ಇರೋದು ಗೊತ್ತಾಗ್ಬಿಟ್ಟಿದ್ಯಾ ಹೇಗೆ ಅಂತ ಆ ರೌಡಿಗಳು ಹೇಳ್ತಾ ಇರ್ತಾರೆ. ಆಗ ಆ ಕಾರು ಅಲ್ಲೇ ನಿಂತ್ಕೊಂಡಿರೋದನ್ನ ನೋಡಿ ವೇಟ್ ಮಾಡೋಣ, ನಾವು ಕೂಡ ಇಲ್ಲೇ ವೇಟ್ ಮಾಡೋಣ ಅಂತ ಅಲ್ಲೇ ನಿಂತ್ಕೊಂಡಿರ್ತಾರೆ. ಆಗ ಭೂಮಿಕಾ ಅವರು ಏನಾಯ್ತು ಅಂತ ಕೇಳ್ತಾರೆ. ಅವನು ಡ್ರೈವರ್ ಹತ್ರ ಏನಾಯ್ತು ಕಾರ್ಗೆ ಅಂತ ಕೇಳ್ತಾರೆ. ಆಗ ಡ್ರೈವರ್, ಇರಿ ಮೇಡಮ್ ಇಳಿದು ಚೆಕ್ ಮಾಡ್ತೀನಿ ಅಂತ ಹೊರಗಡೆ ಹೋಗ್ತಾರೆ. ಆಗ ಆ ಡ್ರೈವರ್ ಚೆಕ್ ಮಾಡಿದಾಗ, ಮ್ಯಾಮ್ ಏನು ಅಂತ ಗೊತ್ತಾಗ್ತಾ ಇಲ್ಲ, ಏನಾಗಿದೆ ಅಂತಾನೂ ಕೂಡ ನನಗ್ ಗೊತ್ತಾಗ್ತಾ ಇಲ್ಲ, ಮೆಕ್ಯಾನಿಕ್ ನ ಕರೆಸ್ಬೇಕು, ಸ್ವಲ್ಪ ಹೊತ್ತಾಗುತ್ತೆ, ಒಂದ್ ಸ್ವಲ್ಪ ಹೊತ್ತು ಅಷ್ಟೇ ಮೇಡಮ್ ಅಂತ ನೀವು ಕುತ್ಕೊಂಡಿರಿ, ನಾನು ಮೆಕ್ಯಾನಿಕ್ ಕರೆಸಿ ಆದಷ್ಟು ಬೇಗ ರೆಡಿ ಮಾಡ್ತೀನಿ ಅಂತ ಇಲ್ಲಿ ಡ್ರೈವರ್ ಹೇಳ್ತಾ ಇರ್ತಾರೆ. ಆಗ ಭೂಮಿಕಾ ಅವರು, ಮೆಕ್ಯಾನಿಕ್ ಕರ್ದ ಅಷ್ಟೊತ್ತು ಲೇಟ್ ಆಗಲ್ವಾ, ನಾವು ಇಲ್ಲೇ ಮನೆ ಹತ್ರನೇ ಇದೆ, ನಾವು ನಡ್ಕೊಂಡು ಹೋಗ್ತೀವಿ ಅಂತ ಭೂಮಿಕಾ ಕಾರಿಂದ ಇಳಿತಾರೆ. ನೀವು ನಿಧಾನವಾಗಿ ಬನ್ನಿ, ನಾವು ಇಲ್ಲೇ ಹತ್ರ ಇದೆ ಅಲ್ವಾ, ಹೋಗ್ಬಿಡ್ತೀವಿ ಅಂತ ಕಾರಿಂದ ಇಳಿತಾರೆ. ಲಚ್ಚಿ ಮತ್ತೆ ಲಚ್ಚಿ ಮತ್ತೆ ಸುಧಾ ಕೂಡ ಕಾರಿಂದ ಇಳಿತಾರೆ. ನಂತರ ನಡ್ಕೊಂಡು ಹೋಗೋಣ ಅಂತ ಖುಷಿಯಾಗಿ ರೋಡಲ್ಲಿ ಸೈಡ್ ಅಲ್ಲಿ ನಡ್ಕೊಂಡು ಬರ್ತಾ ಇರ್ತಾರೆ. ಆಗ ಆ ವ್ಯಕ್ತಿಗಳು, ಇದೇ ಸರಿಯಾದ ಚಾನ್ಸ್ ಕಣೋ, ಈಗ್ಲೇ ಸಾಯಿಸ್ಬೇಕು, ಒಳ್ಳೆ ಸಮಯ, ಹೋಗಿ ಗುದ್ದು ಬಿಟ್ರೆ ಮೂರು ಜನ ಸತ್ತೋಗ್ಬಿಡ್ತಾರೆ, ಬೇಗ ಸ್ಪೀಡ್ ಆಗಿ ಗುದ್ದು ಹೋಗೋ ಹೋಗೋ ಅಂತ ಇಲ್ಲಿ ಈ ವ್ಯಕ್ತಿ ಡ್ರೈವರ್ ಹತ್ರ ಹೇಳ್ತಾ ಇರ್ತಾನೆ. ಆಗ ಆ ವ್ಯಕ್ತಿ ಸರಿ ಸರಿ ಅಂತ ಸ್ಪೀಡ್ ಆಗಿ ಬರ್ತಾ ಇರ್ತಾರೆ. ಇಲ್ಲಿ ಭೂಮಿಕಾ ಮತ್ತೆ ಸುಧಾ ಮೂವರು ಕೂಡ ಖುಷಿಯಿಂದ ನಡ್ಕೊಂಡ್ ಬರ್ತಾ ಇರ್ತಾರೆ. ಆಗ ಕಾರು ಸ್ಪೀಡ್ ಆಗಿ ಬರುತ್ತೆ. ಒಂದು ಕ್ಷಣ ಇಲ್ಲಿ ಭೂಮಿಕಾ ಮತ್ತೆ ಸುಧಾಗೆ ಒಂದ್ ಸ- ಕ್ಷಣ ಅಷ್ಟು ಭಯ ಆಗೋಗ್ಬಿಡತ್ತೆ. ಆದ್ರೆ ಸಡನ್ ಆಗಿ ಮಧ್ಯದಲ್ಲಿ ಇನ್ನೊಂದ್ ಕಾರು ಅಡ್ಡ ಬಂದೇ ಬಿಡತ್ತೆ. ಆಗ ವ್ಯಕ್ತಿಗಳು ಇವನ್ ಯಾರೋ ಅಡ್ಡ ಬಂದ್ಬಿಟ್ಟ ಇನ್ನೊಂದ್ ಕಾರು ಅಂತ ಅವು ಹೇಳ್ತಾ ಇರ್ತಾರೆ. ಯಾರೋ ಇವನು, ಇವನ್ ಯಾಕೆ ಅಡ್ಡ ಬಂದ್ಬಿಟ್ಟ ಅಂತ ಇಲ್ಲಿ ಅವ್ರು ಹೇಳ್ತಾ ಇರ್ತಾರೆ. ಆದ್ರೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.